ಹೋರಾಟ ಹೆಂಗ್ ಮಾಡಬೇಕು, ಹೋರಾಟ ಯಾವ ರೀತಿ ಆಯ್ತು ಎಲ್ಲವನ್ನು ಹೇಳಿದ್ರು. ಹೇಳೋಕ್ಕಿಂತ ಮುಂಚೆ ಹೇಳ್ತೀನಿ, ಮುಂದಿನ ಸಾರಿ ಈಗ ಮುನ್ನೂರು ಸಿಕ್ಕದ ರಾಜೀವ್ ಶೆಟ್ಟಿ ಅವರಿಗೆ, ಚುನಾಪ ಪೂಜಾರಿ ಅವರಿಗೆ ವಿನಂತಿ ಮಾಡ್ಕೊಳ್ತೀನಿ. ಒಂದು ಒಲಿ ಹೂಡಬೇಕಾರ ಮೂರು ಒಲಿ ಗುಂಡು ಬೇಕಲ್ಲ ಹಿರಿಯರ, ಕರೆಕ್ಟ್ ಐತಿಲ್ಲ? ಹಾ, ಒಂದು ಎರಡು ಮೂರು ಒಲಿಗುಂಡು ಕೂಡಿದ್ರ ಮುಂದಿನ ಸಾರಿ ನಾಲ್ಕು ಸಾವಿರದ ಐವತ್ತು ರೂಪಾಯಿ ತಗೊಳಕ್ ಸಾಧ್ಯ ಐತಿ. ಮಹಾರಾಷ್ಟ್ರ ಲೆವೆಲ್ದಾಗ ನಾವು ತಗೊಳ್ಳೋಣ ಮುಂದಿನ ಸಾರಿ. ಅವ ಈಗ ಮುನ್ನೂರು ತಗೊಂಡು ಅವ್ರೊಂದ್ ಸ್ವಲ್ಪ ಮುಂದೆ ಅದಾರ, ನಾವು ಪೂರಾ ಜೋರ್ ಇರೋನು, ಅವ್ರೊಂದ್ ಸ್ವಲ್ಪ ಇರ್ಲಿ, ನಾಲ್ಕು ಸಾವಿರದ ಐವತ್ತಕ್ಕೆ ಎಲ್ಲಾರು ಕೂಡ ತಗೊಂಡ್ಬಿಡೋಣ ಮುಂದಿನ ಸಾರಿ. ನಾ ಬಹಳ ಹೋರಾಟದ ಬಗ್ಗೆ ಹೇಳಂಗಿಲ್ಲ, ಇದ್ರಾಗ ನಿಮ್ಮದೇ ತಪ್ಪದ. ಸಾವಿರದ ಒಂಬೈನೂರ ಎಂಬತ್ತರೊಳಗ ನವಲಗುಂದ ನರಗುಂದ ಭಾಗದೊಳಗ ಇಬ್ಬರು ಜನ ರೈತರ ಮ್ಯಾಗ ಗೋಧಿ ಬಾರ ಆದದಕ್ಕಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರಿ ಏನ್ ಹೇಳಿದ್ರು ಅಂತಂದ್ರ, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ, ಅನ್ನದಾತನ ಮೇಲೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಗುಂಡೂರಾವ್ ಸರ್ಕಾರ ಬಿದ್ದೋಯ್ತು. ಇವತ್ತು ನೀವು ಮನಸ್ಸು ಮಾಡ್ರಿ, ಯಾವ ಒಂದು ಫ್ಯಾಕ್ಟ್ರಿ ಐತಿ, ಯಾವ ನಿಮ್ಮ ಹೋರಾಟದವ್ರ ನೆಲದ ಮ್ಯಾಗ ಬಂದು ಕುಂಡ್ರಂಗಿಲ್ಲ, ಯಾವ ಬಿಲ್ಲಿನ ಬದ್ದಲ್ ಮಾತಾಡಿಲ್ಲ, ಅವಾಗ ಓಟ್ ಹಾಕ್ಬೇಡ್ರಿ, ಮನೆಗೆ ಕಳಿಸ್ಬಿಡ್ರಿ. ಅವ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ನಮಗ್ ಸಂಬಂಧ ಇಲ್ಲ. ಎಂತವ್ರ ನಾರ್ಸ್ರಿ ಅಂದ್ರ ಉತ್ತರ ಕರ್ನಾಟಕದಾಗ ಒಂದು ನೂರು ಜನ ಇಂಥವ್ರ ನಾರ್ಸ್ಕೊಡ್ರಿ, ಐದೂವರೆ ಸಾವಿರ ಹತ್ತು ಸಾವಿರ ಬಿಲ್ ಸಿಗ್ತದ. ಯಾವ್ದೋ ರಾಜಕೀಯ ಬರೋದಿಲ್ಲ. ನೀವೊಂದ್ ಮನವಿ ಕೊಡ್ರಿ ನಿಮ್ ಕ್ಷೇತ್ರದ ಎಮ್ ಎಲ್ ಎ ಯಾವ ಪಕ್ಷದಾಗ ಬೇಕಾದವ್ರಲ್ಲ, ಏನ್ ಕೊಡ್ರಿ ಅಂದ್ರ ಒಂದ್ ಮನವಿ ಮಾಡ್ರಿ. ಈ ಸಾರಿ ಅಧಿವೇಶನದೊಳಗ ಒಳಗ ಹೋದಂದ್ರ ಒಂದ ಮಾತ್, ಸಭಾಧ್ಯಕ್ಷರ ಅಂದ್ರ ಎರಡನೇ ಮಾತ್, ಹೊರಗ ರೈತರು ಕೊಡ್ತಾರ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಸಿದ್ದರಾಮಯ್ಯ ಸಾಹೇಬ್ರ ಒಂದ್ ಸಾವಿರ ಕೊಡ್ರಿ, ಒಂದ ಮಾತಾಡ್ಬೇಕು. ಬೇರೆ ಮಾತಾಡಿದಂದ್ರ ಮರುದಿವ್ಸ ಮುಂಜಾನೆ ನೀ ಈ ಕ್ಷೇತ್ರದಿಂದ ಬೆಳಗಾವಕ್ಕೆ ಹೋಗಕ್ ನೀನು ಬಿಡಂಗಿಲ್ಲ, ಇದನ್ನ ಹೇಳಿ. ನೀವು ಗಟ್ಟಿಯಾಗ್ರಿ. ಮನೆ ಹೋಗಾರ ನಾನು ಫ್ಯಾಕ್ಟ್ರಿ ಮಾಡಿಲ್ಲ, ನಾಟಕ ಮಾಡಿಲ್ಲ, ನೀವು ಹೇಳಿಲ್ಲ, ಅದು ಭಾರಿ ಟ್ರೋಲ್ ಮಾಡಿರಿ ನೀವು. ಮಲ್ಲಪ್ಪಣ್ಣ ಅಂತ ಹೆಂಗ್ ಮಾಡ್ಯಾರ ನೋಡು. ಹಂಗ ಗುರ್ಲಾಪುರ ತಾಕತ್ತು ಸಾಮಾನ್ಯ ಅಲ್ಲ. ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡೋದು ಚಾಲು ಮಾಡೋದು ಚಾವಿ ಗುರ್ಲಾಪುರದಾಗಿತ್ತು. ಹಾ, ಮುಂದಿನ ಸಾರಿ ಗುರ್ಲಾಪುರದಾಗ ಹೆಂಗಾಗ್ಬೇಕು ಹೇಳಿ, ರಾಜೇಶ್ ಶೆಟ್ಟಿ ಅವರು ಚುನಪ್ಪ ಪೂಜಾರಿ ವೇದಿಕೆ ಮ್ಯಾಗ ಕೂತ ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಕೈ ಕಟ್ಕೊಂಡು ನಿಲ್ಲಬೇಕಲ್ಲಿ.
ನಾವು ಏನ ನಾವೇನು ಘೋಷಣೆ ಮಾಡ್ತೀವಲ್ಲ ಆ ಬಿಲ್ ಕೊಡ್ಬೇಕವ. ನಮ್ಮ ಕಬ್ಬ, ನಮ್ಮ ಶ್ರಮ, ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಲಾಭ ಮಾಡ್ಕೊಂಡಂತವ್ರು ಅದಾರ. ಇವತ್ತ ಸರ್ಕಾರ ಫ್ಯಾಕ್ಟರಿ ಬಾಗ್ತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಂದು ವಿಧಿ ಬರ್ತದ, nineteen clause one clause A ಅಂತೇಳಿ ಹತ್ತೊಂಬತ್ತನೇ ವಿಧಿ. ಆ ವಿಧಿ ಏನ್ರೆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರಲಿಲ್ಲ ಅಂದ್ರ ನಾವು ರಸ್ತಾ ಮ್ಯಾಗ ಹಿಂಗ್ ಮಾತಾಡ್ಲಿಕ್ಕೆ ರಾಜಕಾರಣಿಗಳು ಬಿಡ್ತಿರ್ಲಿಲ್ಲ. ಮೊನ್ನೆ ಗುರ್ಲಾಪುರದಾಗ ನಿಮ್ ವೇದಿಕೆ ನೋಡಿ ಎಂ ಎಲ್ ಎಗಳು ಎಂ ಪಿಗಳು ಎಷ್ಟು ಭಯ ಪಟ್ಟಿದ್ರು ಗೊತ್ತದನ? ಒಂಬತ್ತು ದಿನ ಮನಿ ಬಿಟ್ಟು ಯಾರು ಹೊರಗೆ ಬಂದೇ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಬಂದದವ, ಬಂದ ಹಿಡಿತಾರ, ನಿನ್ನ ಫ್ಯಾಕ್ಟ್ರಿ ಐತೋ ನೀ ರೊಕ್ಕ ಕೊಡಂತಾರ. ಏಳೋ ಫ್ಯಾಕ್ಟ್ರಿ ಏನು ಒಂದಾದ ರೂಪಾಯಿ ಅವ್ರು ಗುರ್ಲಾಪುರದ ಹೋರಾಟ ನೋಡಿ ಬಿಜೆಪಿ ಒಂದಾದ, ಕಾಂಗ್ರೆಸ್ ಒಂದಾದ, ಜೆಡಿಎಸ್ ಒಂದಾದ, ಎಲ್ಲ ಏನಂತಿದ್ರು ಗೊತ್ತೈತದವ್ರು? ಏನ್ ಚುನಪ್ಪ ಸ್ವಾಮಿ ಕುಂತ ಅನ್ಕೊಂಡ್ರಲ್ಲಿ ಬೆಕ್ಕದ ಐವತ್ತು ರೂಪಾಯಿ ಹೆಚ್ಚು ಮಾಡಿದ್ರು. ನೀ ತಲೆ ಕೆಳಗ್ ಮಾಡಿ ಮುನ್ನೂರು ರೂಪಾಯಿ ತಗೊಳ್ಳ, ನಾವು ಮಕ್ಕಳು ಹೋಗಂಗಿಲ್ಲ ತಳೆದು. ಗಟ್ಟಿತನ ಬೇಕು. ಸಾವಿರದ ಒಂಬೈನೂರ ಎಂಬತ್ತರಿಂದ ನಮ್ಮ ಸುರೇಶ್ ಜಗಳ ಹೇಳಿದಾರಲ್ಲ, ಮೋಹನ್ ಶಾ ಅವ್ರು ಮಾತಾಡಿದ್ರು, ಯಾಕೆ ನಲವತ್ತೈದು ವರ್ಷ ರೈತ ಸಂಘದ ಮ್ಯಾಗ ನನ್ನ ವಿಶ್ವಾಸ ಕಡಿಮೆ ಆಗಿತ್ತು. ಯಾವ ಅಧಿಕಾರಿ ಕರೆದಂದ್ರ ಬಡ ಬಡ ಬ್ಯಾಗ್ ಹಿಡ್ಕೊಂಡು ಹಾಸಿಗೆ ಹಿಡ್ಕೊಂಡು ಬೆಳಗಾವ ಬೆಂಗಳೂರು ಓಡಿ ಹೋಗ್ತಿದ್ರು, ಅದು ಕಡಿಮೆ ಆಗಿತ್ತು. ಗಟ್ಟಿ ಬೇಕಲ್ಲ, ಹೌದಲ್ಲ? ಒಳಗ ತಾಕತ್ತು ಬೇಕು, ಗಟ್ಟಿತನ ಬೇಕು. ಮುಂದೆ ನಾವು ಹೆದರ್ಸ್ತಾನ, ಅವನು ಹೆಂಗ್ ಹುಟ್ಟ ನಾವು ಹೆಂಗ ಹುಟ್ಟಿವಿಲ್ಲ, ಆ ತಾಕತ್ತು ಬೇಕು ಒಳಗ. ಅವಾಗ ಏನ್ರಿ ತಗೊಳಿಕ್ ಸಾಧ್ಯದ? ಬ್ಯಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೀಲಿ, ಶಿವಾನಂದ ಪಾಟೀಲ್ ಕರೀಲಿ, ಎಚ್ ಕೆ ಪಾಟೀಲ್ ಕರೀಲಿ, ಎಷ್ಟೇ ಪ್ರಭಾವ ಸಚಿವ ಕರೀಲಿ, ಯಾವಾಗೂ ಹೋಗುದಿಲ್ಲ ಅಂತ ಯಾವಾಗ ಗಟ್ಟಿಯಾಗಿ ಗುರ್ಲಾಪುರದಾಗ ಜೋಡಿ ಕೈ ಮ್ಯಾಗ ಎತ್ತಿದ್ವಲ್ಲ, ಸರ್ಕಾರ ತಲಿಬಾಗಿ ನಿಮ್ಮ ಬಂತು. ಏನ್ ತಿಳ್ಕೊಂಡ್ರು? ಹೋರಾಟ ನಡೀತದ, ಎರಡು ದಿನ ನಾಲ್ಕು ದಿನ ಆರು ದಿನ ಯಾರೋ ಸುಟ್ಗೆಸ್ ಕೊಡ್ತಾರ ಹೋಗ್ತಾರ. ಇವತ್ತು ಗುರ್ಲಾಪುರ ವೇದಿಕೆ ಪುಣ್ಯಾತ್ಮ ನೇತೃತ್ವದಾಗ ಆಯ್ತಲ್ಲ, ಕರ್ನಾಟಕದ ಹಸಿರು ಟವಲ್ ಹಾಕೊಂಡು ಯಾವನ ಬಂದ್ರು ಸಹಿತ I A S ಅಧಿಕಾರಿ ಇರ್ಲಿ, ಪಿ ಎಸ್ I ಇರ್ಲಿ, ಎಂ ಎಲ್ ಎ ಎಂ ಪಿ ಇರ್ಲಿ, ಎದ್ದ ಕೈ ಮುಗಿತಕ್ಕಂತ ತಾಕತ್ತು ಕೊಟ್ಟದ ಗುರ್ಲಾಪುರ ಶಕ್ತಿ ಅದ. ಏನ್ ಯಾವ ರೈತ ಸಂಘಕ್ಕೆ ಸುಟ್ಗೆಸ್ ಅನ್ನಂಗಿಲ್ಲ, ರೈತ ಸಂಘಕ್ಕೆ ರೊಕ್ಕ ತಗೋತಾರ ಅನ್ನಂಗಿಲ್ಲ. ಯಾಕಂದ್ರ ಗುರ್ಲಾಪುರದಾಗ ನೀವೆಲ್ಲ ಯುವಕರು, ಹಿರಿಯರು, ತಾಯಿಂದ್ರು ಎಲ್ಲಾರು ಕೂಡ ಗಟ್ಟಿಯಾಗಿ ಬಂದ್ರಲ್ಲ, ಅದಕ್ಕೆ ಹಿಂಗಾತು.
ಇವತ್ತು ಕರ್ನಾಟಕದೊಳಗ ಬೀದರ್ದಿಂದ ಚಾಮರಾಜನಗರ ಮಠ ಮೂವತ್ತೊಂದು ಜಿಲ್ಲೆ ರೈತ. ಕರ್ನಾಟಕ ರಾಜ್ಯೋತ್ಸವ ಬೆಳಗಾವದೊಳಗೆ ಡಿಜೆ ಹಚ್ಚಿ ಕುಣಿತಕ್ಕಂಥ ಯುವಕರೆಲ್ಲ ಗುರ್ಲಾಪುರಕ್ಕೆ ಬಂದ್ರು. ಯಾಕೆ ಬಂದ್ರು? ಒಂಬತ್ತು ದಿನ ಟಿವಿ ತೆಗೆದ್ರ, ಯೂಟ್ಯೂಬ್ ತೆಗೆದ್ರ, ಇನ್ಸ್ಟಾಗ್ರಾಮ್ ತೆಗೆದ್ರ, ಫೇಸ್ಬುಕ್ ತೆಗೆದ್ರ, ವಾಟ್ಸಪ್ ತೆಗೆದ್ರ ಗುರ್ಲಾಪುರ ಕಬ್ಬ, ಗುರ್ಲಾಪುರ ಕಬ್ಬ ಎರಡ ಇತ್ತಿಲ್ರಿ. ಹಾ, ಇವ್ ಉಗಾರದವ್ ನಿಮ್ಮಲ್ಲಿ ಎರಡ್ನೂರ ಐವತ್ತು ಹಚ್ಚನ ಮಗ ಬೋರ್ಡು. ಕರ್ನಾಟಕದಾಗ ನಾನ ಅನ್ನುವಂತ ನಾ ಮನುಷ್ಯ ಚಾವಿ ಹಾಕಿದೀವಿ, ಈ ಮಗ ಎರಡ್ನೂರ ಐವತ್ತು ಹಚ್ಕೊಂಡ್ ಕೂತಾನೆ. ನಾ ಆತನಾಗಿದ್ದೆ, ನಮ್ಮ ಅಧ್ಯಕ್ಷ ಪಾಪ ಕಡೆ ಸಿಂದಗಿ ಕಡೆ ಹೋಗಿತ್ತು. ನಾ ಆತನಾಗಿದ್ದೆ, ದವಾಖಾನೆಗೆ ಹೋಗಿ ಭೇಟಿ ಹೋಗಿನಿ. ಎರಡ್ನೂರ ಐವತ್ತು ಹಚ್ಚನ್ರಿ ನಮ್ಮ ಶ್ರೀಶೈಲ ಅಂಗಡಿಯವ್ರು ಹೇಳಿದ್ರು. ಹತ್ತು ನಿಮಿಷನಾಗ ಅಲ್ಲಿಂದ ಇಲ್ಲಿ ಬರೋದ ಹದಿನೈದು ನೂರು ಜನ ಸೇರಿ ಯಾರು ಮಾಹಿತಿ ಇಲ್ಲ. ಬರಾಕತ್ತೀವಂತ ನಾಲ್ಕು ಮಂದಿ ಫೋನ್ ಹಚ್ಚಿರಿ, ಎಷ್ಟು ಜನ ಸೇರ್ಬೋದ್ರಿ? ಅವಾಗ ನಾ ಪಿ ಎಸ್ ಐ ಒಂದ ಮಾತು ಹೇಳಿನ, ಸಾಹೇಬ್ರ ಒಂದ್ ಅರ್ಧ ತಾಸು ಚಾ ಕುಡಿದು ಬರೋರಿ ಬರ್ಸೋತ್ ನನ್ನ ಹೇಳಿದ್ದು ಸತ್ಯ ಐತಿಲ್ರಿ? ಹಾ, ಇಪ್ಪತ್ತು ವರ್ಷ ತವನ ಮಾಲಕನಲ್ಲಿ ನೋಡೋಲ್ಲ ಅಂತ ಕೆಳಗ, ಆ ಮಾಲಕನ ಮಾಲಕನ ಕೆಳಗ್ ತರ್ಸೋ ತಾಕತ್ತ ರೈತ ಸಂಘಕ್ಕೈತಿ. ಯಾರೋ ಹೇಳಿದ್ರಲ್ಲ ಇಷ್ಟು ವರ್ಷದಾಗ ಏನೋ ಬರೆದು ಕೊಟ್ಟಿಲ್ಲ ಅಂತೇಳಿ, ಬಾಳ ಬಿಟ್ರ ಅಹಂಕಾರ ಮಾಡಿ ರೈತರ ಹೆಸರಲ್ಲಿ ಫ್ಯಾಕ್ಟ್ರಿ ಬರ್ಸೋ ತಾಕತ್ತೈತಿ. ಹಾ, ನಮ್ ಫ್ಯಾಕ್ಟ್ರಿ ಅದು ಎಷ್ಟು ಲಾಭ ತಿಂದಾರ, ಕೋಟಿಗಟ್ಟಲೆ ತಿಂದಾರ ನಿಮ್ಮ ಕಬ್ಬ. ಇವತ್ತು ಬಹಳಷ್ಟು ಮೂರ್ ಸಾವಿರದ ಆರ್ನೂರ ಮೂರ್ ಸಾವಿರದ ಏಳ್ನೂರ ತಗೊಳಿಕತ್ತಾರ, ನಾವು ನಾ ಮೂರ್ ಸಾವಿರದ ಮುನ್ನೂರ ಆಗದೆ. ನೀವೆಲ್ಲ ಹತ್ತು ಲಕ್ಷ ಜನ ಬಂದ್ರಿ ಅಂತಂದ್ರ ಒಂದ್ ಗಟ್ಟಿತನ ನೆನಪಿರ್ಲಿ. ಇವತ್ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಲಿಕ್ಕತ್ತಾರಲ್ಲ, ಏನ್ ಮಾಡಕತ್ತಾರ? ಜಾತಿ ಸಮೀಕರಣ. ಯಾರಿಗೆ ಅವಶ್ಯಕತೆ ಇದ್ರಿ? ಇಲ್ಲಿ ಹಿಂದೂ ಅದಾನ, ಮುಸ್ಲಿಂ ಅದಾನ, ಲಿಂಗಾಯತ್ ಅದಾನ, ಜೈನ್ ಅದಾನ, ಹಾಲು ಮತ ಅದಾನ, ತಳವಾರ ಅದಾನ, ದಲಿತ ಅದಾನ, ಅಂಬಿಗ ಅದಾನ, ಇಸ್ಲಾಂ ಅದಾನ. ಆದ್ರ ನಮ್ಮೊಳಗೆ ಎರಡು ಜಾತಿ ಅದಾವ. ಯಾವ ಗೊತ್ತದ? ದುಡಿಯೋರ್ದೊಂದು ಜಾತಿ ಆದ್ರ ದುಡ್ದಂತವ್ರು ಕುಂತು ತಿನ್ನೋರ್ದೊಂದು ಜಾತಿ ಐತಿ. ಎರಡ ಜಾತಿ ಜಗತ್ತಿಗೆ ಅನ್ನ ಹಾಕಿದವ್ರು. ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡ್ರಿ ಅಂತಂದ್ರ ಜಾತಿ ಸಮೀಕರಣ ಮಾಡಬ್ಯಾಡ್ರಿ. ಎಲ್ಲಿ ಕರ್ನಾಟಕದ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕತ್ತಾನ? ಯುವಕರಿಗೆ ಯಾಕೆ ನೌಕರಿ ಸಿಗ್ತಾ ಇಲ್ಲ? ರೈತನ ಮಕ್ಕಳಿಗೆ ಯಾಕೆ ಏನು ಕೊಡ್ತಾ ಇಲ್ಲ? ಇದನ್ನ ಅರವತ್ತು ವರ್ಷ ಆದ ನಂತರ ರಿಟೈರ್ಡ್ ಆಗ್ತೈತಿ, ಅವ್ರಿಗೆಲ್ಲ ಪಗಾರ ಬರ್ತದೆ, ಪೆನ್ಷನ್. ಮತ್ತೆ ಇವರೆಲ್ಲರಿಗೆ ರಾಜಕಾರಣಿಗಳಿಗೆ, ಪೊಲೀಸರಿಗೆ ಎಲ್ಲರಿಗೆ ಅನ್ನ ಹಾಕಿದವರು ಅರವತ್ತು ವರ್ಷ ಆದಂತ ರೈತರು ವಯಸ್ಸಾದ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅದ? ಅವಾಗ ಏನ್ ಮಾಡ್ರಿ ಅಂತಂದ್ರ ಈ ಅಧಿವೇಶನದೊಳಗ ಎರಡ ಕೆಲಸ ಮಾಡ್ರಿ. ಒಂದ್ ಸಾವಿರ ರೂಪಾಯಿ ಕಬ್ಬು ಬೆಳೆದಾರಿ ಕೊಡ್ರಿ. ರಿಟೈರ್ಡ್ ಆಗಿರ್ತಕ್ಕಂಥ ಅರವತ್ತು ವರ್ಷ ಆಗಿರ್ತಾರೆ ರೈತ ಗಂಡ ಹೆಂಡತಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡೋ ಕೆಲಸ ಆಗಲಿ ಸರಿ. ಇಂಥ ಯೋಜನೆಗಳನ್ನ ತಗೊಂಡು ಬರ್ರಿ. ಇನ್ನೊಂದು ಹೇಳ್ರಿ, ಯಾರೋ ನನ್ನ ಬಂದ ಬರ್ತೀರಂದಲ್ಲ ಮತ್ತೆ ಏ ಯಾರು ಬರುದಿಲ್ಲ. ಏ ಎಂಟು ಗಂಟೆ ಅಂದ್ರೆ ಡಬಲ್ ಬಬಲಾದಿ ಮಂದಿ ಬರ್ತಾರ, ಡೌಟ್ ಅದ್ ನನಗೆ.
ಬರ್ತೀರಿ? ಕೈ ಯಾರು ಎತ್ತವಾರಲ್ಲ ಅಂತ? ಏ ಐವತ್ತು ಪರ್ಸೆಂಟ್ ಯಾರು ಎತ್ತವಾರ. ಈ ಅಧಿವೇಶನ ಬೇಡ, ಮುಂದಿನ ಸಾರಿ ಇಟ್ಕೊಂಡದ ಎಲ್ಲ ಬಾಳ ಹೆಂಗ್ ಮಾತನಾಡಂಗಿಲ್ಲ. ಬಂಗಾರಕ್ಕೆ ಎಪ್ಪತ್ತು ರೂಪಾಯಿ, ಎರಡ್ ಸಾವಿರದ ಐದರೊಳಗ ಏಳು ಸಾವಿರ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೈದರೊಳಗ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಂಗಾರ ರೇಟ್ ಆಗ್ಯದ. ಕಬ್ಬಿಗೆ ಯಾಕೆ ರೇಟ್ ಇಲ್ಲ, ಗೊಂಜಾಳಕ್ಕೆ ಯಾಕೆ ರೇಟ್ ಇಲ್ಲ, ಉಳ್ಳಾಗಡ್ಡಿಗೆ ಯಾಕಿಲ್ಲ, ಸೋಯಾಬೀನ್ಗೆ ಯಾಕಿಲ್ಲ? ನಾವು ಕೇಳ್ತಾ ಇಲ್ಲ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿ ಪ್ರತಿ ಮನೆಗೆ ಹೋಗ್ತಾ ಇದ್ದೇವೆ. ರೈತರ ಬದಲ್, ಕಬ್ಬಿನ ಬದಲ್, ಬೆಳೆ ಬದಲ್, ನೀರಾವರಿ, ಕರೆಂಟ್ ಇದರ ಬದಲ್ ಯಾವ ಮಾತಾಡಂಗಿಲ್ಲಲ್ಲ. ನೀವು ಒಗ್ಗಟ್ಟಾಗಿ ಒಂದೊಂದು ಟಬ್ ಕಣ್ ಟನ್ ಕಬ್ಬು ಹಾಳಾಗಲಿ ಕರೆ ಅವನ ಮನೆಗೆ ಕಳಿಸೋ ಕೆಲಸ ಮಾಡಿ. ಸಾಮಾನ್ಯ ವ್ಯಕ್ತಿಯನ್ನು ಕಳಿಸ್ತಾರೆ. ರೈತರ ಬದಲು ಮಾತಾಡೋಣ, ದೋ ನಂಬರ್ ಮಾಡ್ಲಾರ ಇವನ್ ಕಳಿಸ್ರಿ, ಮತ್ ಅವನು ತೆಗೆದು ಇವನ್ ಕಳಿಸ್ರಿ, ಅವ ಹಂಗ ಮಾಡ್ರಿ ಏನ್ ಮಾಡೋರು? ಇದು ಹೆಚ್ಚಾಗಿತ್ತು ನಮಗ್. ಇಲ್ಲಿ ಯಾರೋ ಫ್ಯಾಕ್ಟ್ರಿ ಮಾಲಕನ ಹೋಗಿ ನಮಗೂ ಎಲ್ಲ ಬಿಳಿ ಶರ್ಟ್ ಎಲ್ಲ ಕರಗಾಗ್ಯಾವ, ಹೊಗೆ ಬೀಳಾಕತ್ತೆ, ಧೂಳು ಬೀಳಾಕತ್ತೆ. ಈಗೆಲ್ಲ ಟೆಕ್ನಾಲಜಿ ಬಂದು ಎಲ್ಲ ಬಂದ್ ಮಾಡ್ಬೇಕು. ಏನ್ ಮಾಡೋದು, ಎಷ್ಟೆಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡಿ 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 ನಮಗ್ ಗಂಟ್ಲ ಹೊಂಟೈತಿ. ಇಲ್ಲ. ಇನ್ನೊಂದು, ಈ ಭಾಗದೊಳಗೆ ಎಲ್ಲ ಡಿಜಿಟಲ್ ಕಾಟ ಕುಣಿಸ್ಕೊಳ್ಳೋದ್ರ ಜಾಗ ನೋಡ್ರಿ, ಬೆಳಗಾಂ ದೇಶವ್ರು ಕಾಟ ಹಾಕಿ ಕೊಡ್ತಾರ. ಮತ್ತ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ, ಕೆ ಟ್ವೆಂಟಿ ತ್ರೀ ಅಂತ ಚಿಕ್ಕೋಡಿ ನೀವು ಲೈವ್ ಅದ, ಅದು ರಾಜ್ ತುಂಬಾ ನೋಡ್ತಾರೆ. ಅದ್ರ ನಾನು ಚೂನಪ್ಪ ಮಾಡಿದ್ರ ಬಹಳ ಮಂದಿ ರಾಜಕಾರಣ ಹಿಂಗ್ ಕಣ್ಬಿಟ್ಟು ನೋಡ್ತಿರ್ತಾರ, ಏನ್ ಮಾತಾಡ್ತಾರ, ಯಾರಿಗ್ ಬೈತಾರ. ಕರ್ನಾಟಕದೊಳಗೆ ಯಾವ್ದೇ ಫ್ಯಾಕ್ಟ್ರಿ ಮಾಲಕ್, ಸಹಕಾರಿ ಫ್ಯಾಕ್ಟ್ರಿ ಇರ್ಲಿ, ಎಂತ ಪ್ರಭಾವಿ ರಾಜಕಾರಣಿ ಇರ್ಲಿ, ಒಂದ ಕಿಲೋ ಕಾಟ ಹೊಡೆದ್ರ ಆ ಮಗನ ಕಾರ್ಖಾನೆ ಬಂದ್ ಮಾಡಿ ಹೋಗ್ಬಿಡ್ತೀವಿ, ಒಟ್ಟ ಬಿಡಂಗಿಲ್ಲ. ಮತ್ತೆ ಐದು ನೂರ ಐದು ನೂರು ಯುವಕರು ಲಿಸ್ಟ್ ಮಾಡಕತ್ತೀವಿ. ಒಂದು ಜಿಲ್ಲಾದೊಳಗೆ ಐದ್ನೂರು ಮಂದಿ, ಐದು ನೂರು ಬೈಕ್ ತಗೊಂಡು ದಿನ ಒಂದು ಫ್ಯಾಕ್ಟ್ರಿ ಕಟ್ಟಿ ಐವತ್ತೈವತ್ತು ಮಂದಿ. ಒಂದ ಕಿಲೋ ಕಾಟ ವ್ಯತ್ಯಾಸ ಬಂದ್ರ ಫ್ಯಾಕ್ಟ್ರಿ ಬಂದ್ ಮಾಡ್ತಾನ ಶಿವಾನಂದ ಪಾಟೀಲ್ ಮಾತು ಕೊಟ್ಟಾರ, ಆ ಫ್ಯಾಕ್ಟ್ರಿ ಮುಚ್ಚೇ ಬಿಡ್ತೀವಿ. ಮತ್ತೆ ಐದು ಲಕ್ಷ ಬಹುಮಾನ ಅದ. ನೀವು ಏನ್ ಮಾಡ್ರಿ, ಈ ಒಳಗ್ ಹೋಗ್ತಿರ್ತಲ್ಲ ಕೆಂಪಾಡ, ಈ ಉಗಾರ ಕಬ್ಬ ಹೋಗ್ತಿರ್ತಿರಲ್ಲ, ಅವ್ರಿಗೆ ಗೊತ್ತಿಲ್ಲ, ಬೇರೆ ಕಡೆ ತೂಕ ಮಾಡ್ರಿ, ಒಳಗ್ ಹೋಗ್ರಿ, ಒಂದ ಕಿಲೋ ವ್ಯತ್ಯಾಸ ಬಂದ್ರ ರಸೀಟ್ ತಗೊಂಬರ್ರಿ, ಇಪ್ಪತ್ನಾಲ್ಕು ತಾಸ್ನಾಗ ಈ ಭಾಗದ ಫ್ಯಾಕ್ಟ್ರಿ ಎಲ್ಲ ಬಂದ್ ಮಾಡಿ ತೋರಿಸ್ತೀವಿ. ಹಾ, ಆ ತಾಕತ್ತೈತಿ. ನಾ ಏನ್ ಬಾಳ್ ಮಾತನಾಡಂಗಿಲ್ಲ, ಒಂದ್ ಹೇಳ್ತೀನಿ.
ತಮ್ಮ ಐವತ್ ಐವತ್ತು ಕೊಡ್ಲಿಲ್ಲ ಅಂದ್ರ ಬಂದ್ ಆಗತ್ತಿತ್ತದು. ಆ ಇಲ್ಲ, ಅದ ಹೇಳಿ ನೀವ ಟ್ರೋಲ್ ಮಾಡಿರಲ್ಲ ಸಣ್ಣ ಹುಡುಗರು ಹಾಕಿ. ಅವೇನ್ ಮಾಡ್ಯಾರ ಮಾತಾಡಿದ್ದು ಎರಡು ಸಣ್ಣ ಹುಡುಗರು, ನನಗೊಂದು ಟವಲ್ ಹಾಕ್ಯಾರ, ಮುಂದೊಂದ್ ಸಣ್ಣ ಹುಡುಗರು ನಿಂತಾನ. ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬಂದ್ ಒಂದ ಚ ಇಪ್ಪತ್ತೆಂಟು ಚಲೋ ಒಂದ ಬಂದದು. ಆ ಅಗ್ದಿ ಹೆಂಗಿರ್ದಾರ ನೋಡೋರು. ಎಲ್ಲ ಏನಾಗಿತ್ತಮ್ಮ, ನಿಮ್ಮಂತ ಯುವಕರು ಏನ್ ಸಹಕಾರ ಕೊಟ್ಟಿರಲ್ಲ, ರೊಟ್ಟಿ ಬುತ್ತಿ ರೊಕ್ಕ ತಂತಂದ್ ಕೊಟ್ಟಿರಲ್ಲ, ಆ ಅನ್ನ ಅಕ್ಕಿ ರೊಟ್ಟಿ ಎಟ್ ಉಳ್ದೈತಂದ್ರ ಒಂದ್ ನೂರು ಮಠಕ್ ಕೊಟ್ರೆ ಹತ್ತು ಲೈಕ್ ಕೊಡ್ತಾವ, ಆಟ ತಾಕತ್ ಕೊಟ್ಟಿರಿ ನೀವೆಲ್ಲ. ಇನ್ನೊಂದು ಎರಡು ದಿನ ಹೋರಾಟ ಮುಂದುವರೆದಿರ್ತಾರೆ, ಸರ್ಕಾರ ಗಡ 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 ಮಾಡುವಂತ ತಾಕತ್ ಗುರ್ಲಾಪುರದಾಗ ತಯಾರಾಗಿತ್ತು. ನಾವು ಒಂದು ಕನಸಿಟ್ಟಿದ್ದೀವಿ, ಈ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಆಗ್ಯಾವಲ್ಲ, ರೈತ ಸಂಘದಾಗ ಒಂದು ಇಪ್ಪತ್ತು ಮೂವತ್ತು ಬಣ ಆಗ್ಯಾವ. ಆ ಭಾಗ ಈ ಭಾಗ ಜಾತಿ ಅಂತೇಳಿ ಗುರ್ಲಾಪುರ ವೇದಿಕೆ ಏನ್ ಮಾಡ್ತು ಅಂತಂದ್ರ ಎಲ್ಲಾ ಸಂಘಟನೆಗಳು ಜಾತಿ ಧರ್ಮ ಪಕ್ಷ ಎಲ್ಲಾ ಮರ್ತ್ ನಾವೆಲ್ಲ ಒಂದ ಅಂತೇಳಿ ಗುರ್ಲಾಪುರದಾಗ ಒಂದಾಗಿಬಿಟ್ರು. ಇದು ಒಂದು ಸಕ್ಸಸ್ ನಮಗ್. ಮುನ್ನೂರು ರೂಪಾಯಿ ಸಿಕ್ಕೈತಿಲ್ಲ, ಮುಂದಿನ ಗುರ್ಲಾಪುರ ಕ್ಲಾಸ್ನಾಗ ಏನ್ ಕೇಳೋದು, ನಾಲ್ಕ್ ಸಾವಿರದ ಐವತ್ತು ಕೇಳೋದು, ಒಂದ್ ಲೆವೆಲ್ ಬಂದ್ ನಿಂತ ಬಿಡ್ತಾರ. ಅವಾಗ ರಾಜು ಶೆಟ್ಟಿ ಸಾಹೇಬ್ರ ಅನ್ಕಂದ್ರ ಅವ್ರು ನಾಲ್ಕು ಸಾವಿರ ಕೆರೆ ಇರ್ತಾರ, ನಾವು ಸರಿ ಸಮಾಜ ಲೆವೆಲ್ನಾಗ ಬಂದ್ಬಿಡ್ತೀವಿ. ಕರ್ನಾಟಕ ಮಹಾರಾಷ್ಟ್ರ ಎರಡು ಅವ್ರಿಗೆ ಜೋರಾಗಿ ಒಂದ್ ಚಪ್ಪಾಳೆ ಹೊಡಿ ರಾಜು ಶೆಟ್ಟಿ ಸರ್. ಯಾಕಂದ್ರ ಮೊನ್ನೆ ನಾವು ಕರ್ನಾಟಕ ಬಂದ್ ಮಾಡ್ತೀವಿ ಅಂತಂದಾಗ ಅವರು ಕೂಡ ಸಂಪೂರ್ಣ ಮಹಾರಾಷ್ಟ್ರ ಬಂದ್ ಮಾಡಿ ಗುರುಜಿ ನಿಮ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೊಂದು ಜೋರಾಗಿ ಚಪ್ಪಾಳೆ ಹೊಡೀರಿ. ಎರಡೂ ಶಕ್ತಿ ಶಿವಾಜಿ ಮಹಾರಾಜರು ಬಸವಣ್ಣ ರಾಯಣ್ಣ ಹೆಂಗ್ ಒಂದಾಗಿರಲ್ಲ, ಶಕ್ತಿ ಇತ್ತಲ್ಲ, ಹಂಗ ಮೂರು ಒಲಿಗೊಂಡು ಒಂದಾದ್ರ ಕರ್ನಾಟಕ ಮಹಾರಾಷ್ಟ್ರ ಎರಡು ಫ್ಯಾಕ್ಟರಿ ಮಾಲಕರನ್ನ ಬಾಗೇಶ್ ಸರ್ಕಾರ ಬಾಗೇಶ್ ಒಂದು ರೇಟ್ ತಗೊಳಿಕ್ ಸಾಧ್ಯದ. ಅಧಿವೇಶನಗಳು ಈರುಳ್ಳಿ ಆಗ್ಲಿ, ಗೋವಿನ ಜೋಳ ಆಗ್ಲಿ, ನೀರಾವರಿ ಆಗ್ಲಿ, ಕರೆಂಟ್ ಆಗ್ಲಿ, ಎಲ್ಲಾ ಸವಲತ್ತುಗಳನ್ನು ತಗೊಳಿಕ್ ಸಾಧ್ಯದ. ಏಳು ತಾಸು ತಗೊಳಕತ್ತಿರಲ್ಲ, ಅದು ಹತ್ತು ಹನ್ನೆರಡು ತಾಸು ಹಗಲೊತ್ತರೊಳಗ ಫುಲ್ ಕರೆಂಟ್ ತಗೊಳಿಕ್ ಸಾಧ್ಯದ. ನೀವು ಗಟ್ಟಿ ಆದ್ರ ದೇವ್ರ ಭೇಟಿ ಆಗ್ಲಿಕ್ಕೆ ಸಾಧ್ಯದ. ನಾ ಏನ್ ಬಾಳ್ ಮಾತಾಡಲ್ಲ, ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಈ ಸರ್ಕಾರದವರು ಫ್ಯಾಕ್ಟ್ರಿಯವ್ರು ಹೆಂಗದಾರ ಗೊತ್ತೈತೆ ನೀವು? ಉಗಾರದಂತ ಊರಾಗ ಸುಳ್ಳು ಹೇಳೋ ಸ್ಪರ್ಧೆ ಇಟ್ಟಿದ್ರಂತ. ಫ್ಯಾಕ್ಟ್ರಿ ಮಾಲಕ್ ಬಂದ, ಏನ್ ಹೇಳಿದ, ಇಬ್ಬರಿದ್ರಲ್ಲ, ಅವ ಬಂದ, ಉಗಾರಕ್ ಬರುವಾಗ ಒಂದು ಕೆರೆ ಇತ್ರಿ, ನಾಲ್ಕು ವರ್ಷ ಆ ಕೆರೆ ಒಳಗೆ ಗಡ್ಯಾರ ಹೋಗದಿದ್ದೆ, ಇವತ್ತು ಬೆಳಿಗ್ಗೆ ತಕ್ಕೊಂಡು ಬಂದೆ ಗಡ್ಯಾರ ಚಾಲು ಇತ್ತಂದವ. ಏ ಬಹಳ ಚಂದ ಸುಳ್ಳು ಹೇಳ್ತಿಪ್ಪ ಅಂತ ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ರು. ಇನ್ನು ಸರ್ಕಾರದವ್ರದ್ದಲ್ಲ, ಅವ್ರಕ್ಕಿಂತ ದೊಡ್ಡ ಸುಳ್ಳು ಹೇಳ. ಇವ ಬಂದ, ದೊಡ್ಡ ಬಂಗಾರದ ಕಡ್ಗಿತ್ತದ ಪ್ರಶಸ್ತಿ ಸರ್ಕಾರದ ಒಂದ. ಆ ಗಡಿಯಾರ ಯಾಕೆ ಚಲೋ ಐತಿ ಗೊತ್ತೈತೆ ನಂದು? ನಾಲ್ಕು ವರ್ಷದಿಂದ ನೀರಿನ ಕೆರೆಯಾಗ ಏನ್ ಗಡಿಯಾರ ಹೋಗಿದ್ರಲ್ಲ, ಎಂಟು ವರ್ಷದ ನನ್ನ ಮಗನ್ ನಾಲ್ಕು ವರ್ಷದಿಂದ ಅಲ್ಲಿ ಒಳಗೆ ಬಿಟ್ಟಿದ್ದೆ, ಚಾವಿ ಕೊಡ್ಕೊಂತ ಕುಂತಿದ್ದ, ಅದಕ್ಕೆ ಚಲೋ ಐತಂದ. ಅಂದ್ರ ಇಬ್ರು ಒಂದೇ ಅದಾರು, ಇಬ್ರು ಒಂದೇ ಅದಾರ. ರೈತನ ಗೋರಿ ಮ್ಯಾಗ ಸರ್ಕಾರ ನಡೆಸ್ಲಿಕ್ಕತ್ತಾರ, ರೈತನ ಗೋರಿ ಮ್ಯಾಗ ಫ್ಯಾಕ್ಟ್ರಿ ಕಟ್ಲಿಕ್ಕತ್ತಾರ. ಫ್ಯಾಕ್ಟ್ರಿ ಲಾಸ್ ಆಕ ಅಂತ ಹೇಳ್ತಾರಪ್ಪ, ಹೌದಾ? ಮತ್ತೆ ಅವ್ರ ಫ್ಯಾಕ್ಟ್ರಿ ಲಾಸ್ ಆದ್ರೆ ಎರಡ್ ಮೂರು ವರ್ಷದಾಗ ಮತ್ತೆ ಎರಡ ಮೂರ ಫ್ಯಾಕ್ಟ್ರಿ ಹೆಂಗ್ ಕಟ್ತಾರ? ಬಹಳ ಮಂದಿ ಎರಡು ಟನ್ ಮೂರು ಟನ್ ಕಾಟ ಹೊಡಿತಾರ ಅಂತ ಹೇಳ್ತಾರ. ನಿಮ್ಮೆಲ್ಲರ ಪರವಾಗಿ ಒಂದು ಮಾತು ಹೇಳಿ, ಕರ್ನಾಟಕದೊಳಗೆ ಯಾವುದೇ ರೈತನ ಕಬ್ಬ ಹೊಡೆದ ಕಾಟ ಹೊಡೆದ ಅನ್ನ ತಿನ್ನಂದ್ರ ಅವ್ನ ಮನಿತನ ಹಾಳಾಗೋಗ್ತೈತೆ. ಯಾಕಂದ್ರೆ ಹನ್ನೆರಡು ತಿಂಗಳ ಬೆವರು ಸುರಿಸಿ ಗಂಡ ಹೆಂಡತಿ ತಾಯಿ ಮಕ್ಕಳು ಎಲ್ಲಾರು ಕೂಡ ದುಡ್ದಿರ್ತೀರಿ ನೀವೆಲ್ಲ. ಪರಿಶ್ರಮ ಅದ, ಅನ್ಯಾಯ ದುಡ್ಡಲ್ಲ, ಯಾವುದೋ ಕಮಿಷನ್ ದುಡ್ಡಲ್ಲ. ಅಂತ ದುಡ್ಡು ತಿಂದ್ರೆ ಯಾರು ಉಳಿಯಕ್ ಸಾಧ್ಯ ಐತಿ? ಅಂತವ್ರೆಲ್ಲ ಹಾಳಾಗಿ ಹೋಗ್ತಾರ. ಆದ್ರ ಒಂದು ಖುಷಿ ಅದ, ನೀವೆಲ್ಲ ರೈತರು ಪಕ್ಷಾತೀತ ಜಾತ್ಯತೀತವಾಗಿ ನಮ್ದು ಅಥಣಿ, ಕಾಗವಾಡ, ಬೆಳಗಾವ, ಧಾರವಾಡ, ಬಾಗಲಕೋಟೆ ಅಂತ ಭೇದ ಭಾವ ಇರ್ಲಾರ್ದ ನೀವೆಲ್ಲ ಯುವಕರು ಒಂದಾಗಿರಲ್ಲ, ಇದು ದೊಡ್ಡ ಸಾಧನೆ ಅದ. ನೀವೆಲ್ಲಾ ಗಟ್ಟಿ ಆದ್ರಿ ಅಂತಂದ್ರ ಮುನ್ನೂರು ರೂಪಾಯಿ ಏನ್ ಸಿಕ್ಕೈತಿ, ಇದೇನ್ ದೊಡ್ಡದಲ್ಲ. ಏನ್ ಜಾತ್ರೆ ನಡೆದೈತಂದ್ರ ಹತ್ತು ರೂಪಾಯಿ ನಾವ್ ಯಾರೋ ಕಿಶಾಗೇನ್ ತೆಗ್ದಿಲ್ಲ, ಲಕ್ಷ ಗಟ್ಲೆ ರೊಟ್ಟಿ ಕೊಟ್ಟಾರ. ಇಲ್ಲಿ ಯಾರೋ ನಲವತ್ತು ಸಾವಿರ ರೊಟ್ಟಿ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ ಭಾಗದವ್ರು. ನೀರು ಕೊಟ್ಟಾರ, ಮಜ್ಜಿಗೆ ಕೊಟ್ಟಾರ, ಬಾಳೆಹಣ್ಣು ಕೊಟ್ಟಾರ, ಬೇಕಾದ ಪ್ರಸಾದ. ಲಕ್ಷಗಟ್ಲೆ ಮಂದಿ ಊಟ ಮಾಡ್ತಿತ್ತು, ಲಕ್ಷಗಟ್ಲೆ ಮಂದಿ ಮುಂದೆ ಕುಂಡಿರ್ತಿತ್ತು, ಲಕ್ಷಗಟ್ಲೆ ಮಂದಿ ಗುರ್ಲಾಪುರದಾಗ ಏನೋ ನಡೆದೈತ್ ನೋಡೋಣ ಅಂತ ಬರ್ತಿದ್ರು. ಫ್ಯಾಕ್ಟ್ರಿ ಅವ್ರ ಸೈಡ್ ಬಂದ್ ನಿಂದಿರ್ತಿದ್ರು, ಹಿಂಗ ಏನ್ ಮಾಡ್ತಾರ ನೋಡ್ಬೇಕಂತೇಳಿ. ಆದ್ರ ಒಂದ್ ಹೇಳಿ, ನೀವೆಲ್ಲಾ ಒಕ್ಕಟ್ಟಾದದಕ್ಕ ಫ್ಯಾಕ್ಟ್ರಿ ಚಾಲೂ ಮಾಡ್ಲಿಕ್ ಭಯ ಪಡ್ಲಿಕ್ಕತ್ರು, ಎಂ ಎಲ್ ಎ ಹೊರಗೆ ಬರ್ಲಿಕ್ ಭಯ ಪಡ್ಲಿಕ್ಕತ್ರು, ಸರ್ಕಾರ ಏನ್ ಮಾಡ್ಬೇಕು ದಿಕ್ಕು ತಿಳಿಲಿಲ್ಲ, ಸಕ್ಕರೆ ಸಚಿವರು ಬರ್ಲಿಕ್ ಭಯ ಪಡ್ಲಿಕ್ಕತ್ರು. ಅಂದ್ರ ನಿಮ್ ಗಟ್ಟಿತನಕ ತಾಕತ್ತೈತಿ. ಚುನಪ್ಪ ಪೂಜಾರಿ ಅವರು, ರಾಜು ಶೆಟ್ಟಿ ಅವ್ರ ಮನಸ್ಸು ಮಾಡ್ರು ಅಂತಂದ್ರ ಮುಂದಿನ ಡಿಸೆಂಬರ್ದೊಳಗೆ ಒಂದು ನಾಲ್ಕು ಸಾವಿರದ ಐವತ್ತು ರೂಪಾಯಿ ತಗೊಳಕ್ ಸಾಧ್ಯ ಐತಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.
ಇವತ್ತಿನ ದಿವಸ ಒಂದು ಅತಿ ಒಂದು ಆನಂದದ ಇದು ಸುದ್ದಿ ನಾನು ನಿಮಗೆ ಮುಂದೆ ಪ್ರಕಟ ಮಾಡ್ಲಿಕ್ಕೆ ಇಚ್ಛೆ ಮಾಡ್ತೀನಿ. ಚೆನ್ನಪ್ಪ ಪೂಜಾರಿ ಅವರು, ಗುರುಜಿಯವರು ಮತ್ತು ರಾಜು ಶೆಟ್ಟಿ ಅವರ ಉಪಸ್ಥಿತಿಯೊಳಗೆ ಒಂದು ಮಾತನ್ನು ನಾನು ಹೇಳ್ತೀನಿ.
ಯುವಕರಿಗೆ ಎಷ್ಟೋ ಸರಿ ನಾ ಹೇಳಿದ್ದೀನಿ, ಈಗ ಮತ್ತೊಮ್ಮೆ ನಿಮ್ಗೆ ನಾ ವಿನಂತಿ ಮಾಡ್ತೀನಿ. ಕುಸ್ನಾಳ್, ಮೊಳವಾಡ್, ಉಗಾರ್ ಖುರ್ದ್, ಉಗಾರ್ ಬುದ್ರುಕ್ ಮಹಾರಾಷ್ಟ್ರಕ್ಕೂ ಕಬ್ಬು ಹೋಗ್ತೈತಿ, ಇಲ್ಲಿಯೂ ಹೋಗ್ತೈತಿ. ಇದ್ರ ಸಲುವಾಗಿ ಸಂಘದ ವತಿಯಿಂದ, ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಎರಡು ಲಕ್ಷ ರೂಪಾಯಿ ಜರ ವೇಬ್ರಿಜ್ ಸಲುವಾಗಿ ಜರ ಕಟ್ತಾ ಇಲ್ಲಿ ಬಹಳ ಸರಿ ಹೇಳಿದ್ದೀನಿ, ಆದ್ರೂ ಆಗಿಲ್ಲ. ನೀವು ಎಲ್ಲ ಸಲ ರೊಕ್ಕ ಕೂಡಿಸ್ರಿ. ಸಂಘದ ವತಿಯಿಂದ ನಾನು ಇದ್ದದ್ದು ಎರಡು ಲಕ್ಷ ರೂಪಾಯಿ ಇದ್ದದ್ದು ಆ ಇದ್ರ ಸಲುವಾಗಿ ನಾ ಕೊಡ್ಲಿಕ್ಕೆ ಇದು ಮಾಡ್ತೀನಿ. ಮತ್ತೆ ಇದ್ದದ್ದು ಒಂದು ಸ ಇದು ಇವ್ರ ನೆನಪಿರ್ಲಿ, ಉಗಾರ ಬುದ್ರುಕಕ್ಕೆ ಬಂದು ಇದು ಹಿಂಗ್ ಮಾತಾಡಿದ್ರಿ ವೇಬ್ರಿಜ್ ಇದು, ಅದನ್ನ ಉಗಾರ ಬುದ್ರುಕದವ್ರು ಮಾಡಿ ತೋರಿಸಿದ್ರು ಅಂತ ಹೇಳಿ ಅದ್ರ ಓಪನಿಂಗ್ ಇವತ್ತು ಹೆಂಗ ಬೋರ್ಡ್ ಓಪನಿಂಗ್ ತಂದಿವಲ್ಲ ಹಂಗಿದ್ದದ್ದು ಇಲ್ಲಿ ವೇಬ್ರಿಜ್ ಮಾಡಿದ್ದು ಓಪನಿಂಗ್ ಅವ್ರು ತರಿಸೋ ಸಲುವಾಗಿ ನೀವೆಲ್ಲರೂ ಇದು ಮಾಡಬೇಕು. ಮತ್ತೆ ನೀವು ಯುವಕರು ಇದಕ್ಕೆ ಮುಂದಾಗಬೇಕು. ನೀವು ನನಗೆ ಏನ್ ಹೇಳ್ತೀರ ಅಂತ ನಾನು ಕೇಳ್ತಾ ಇದ್ದೀನಿ. ನಾಳೆ ಬೇಕಾದ್ರೆ ನಾಳೆ, ಮುಂದಿನ ವಾರ ಬೇಕಾದ್ರೆ ಎರಡು ಲಕ್ಷ ರೂಪಾಯಿ ಕಮಿಟಿ ಒಳಗೆ ಹೇಳಿ ಅದನ್ನ ಮಂಜೂರು ಮಾಡಿಸ್ಕೊಂಡು ನನ್ನ ಕೆಲಸ ನಾ ಮಾಡ್ತೇನೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ ಕ್ಷಣ. ಈಗ ಗುರುಗಳು ಕ್ಷಮಿಸ್ಬೇಕ್ರಿ, ನಾವ್ ಒಂದ್ ಸ್ವಲ್ಪ ಮಾತಾಡ್ಬೇಕು, ಮಾತಾಡಬಾರ್ದು, ಬೇರೆ ವಿಷಯ ಐತಿ. ಇಲ್ಲಿ ಸಾರಗಾಂವ್ಕರ್ ಸಾಹೇಬ್ರ, ಶೆಳಗಾಂವ್ಕರ ಫ್ಯಾಕ್ಟ್ರಿ ಮಾಲಕರಿಗೆ ಹೇಳತ್ತಿದೀವಿ. ಸ್ವಲ್ಪ ಇಲ್ಲಿ ಯಾರು ಇರ್ತಾರ ಈಗಾಗಲೇ ಅವ್ರ ಕಳ್ಸಿರ್ತಾರ, ನಿಮ್ ಗುರುಗಳ ಮತ್ತೆ ಇಂಥವ್ರೆಲ್ಲ ಬಂದಾರ ಕಳ್ಸಿರ್ತಾರ. ಒಂದ್ ಮಾತು ಹೇಳ್ತಾರೆ ನಿಮಗ, ಇಲ್ಲಿ ಒಂದು ತಾಸು ಎರಡ್ ತಾಸು ಆಗ್ತಾವ ಇಲ್ಲಿ ಬಂದ ಈ ರೀತಿ ಧೂಳು ಬಿದ್ದೈತಿ ಇದ್ರ ಮ್ಯಾಲ ಬೂದಿ ಪೊಲ್ಯೂಷನ್ ಪೊಲ್ಯೂಷನ್ ಬಿದ್ದೈತಿ. ಈ ನಮ್ಮ ಉಗಾರ ಸುತ್ತಮುತ್ತಲಿರುವಂತ ರೈತರು, ಕಾರ್ಮಿಕರು, ದುಡಿಯುವ ವರ್ಗದವರು ಈ ಪೊಲ್ಯೂಷನ್ ಅಂತಂದ್ರೆ ಏನ್ ಹಾಳಾಕತಿ ನಮ್ಮ ಶರೀರಕವಾಗಿ ಆರೋಗ್ಯಕವಾಗಿ ಯಾವ ರೀತಿ ಹಾಳಾಕತಿ ಅಂದ್ರ ಅದನ್ನು ಸರಿಯಾಗಿ ರಿಪೇರಿ ಮಾಡ್ಕೋಬೇಕು. ಯಾಕಂದ್ರೆ ಸಾಕಷ್ಟು ಟೆಕ್ನಾಲಜಿ ಮುಂದಾಗೀಗ. ಇಲ್ಲಪ್ಪ ಅಂತಂದ್ರ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ ಕೇಸ್ ಹಾಕಿ ಗುಂಬೇಕಾಕತ್ತಿ, ನಮ್ಮ ಗುಂಬೇಕಾಕ ಫ್ಯಾಕ್ಟ್ರಿ ಬಂದ್ ಆಕತ್.